ಕಣ್ಮನ ಸೆಳೆಯುವ ತುಮಕೂರು ದಸರಾಗೆ ಮನಸೋತ ಕಲ್ಪತರು ನಾಡಿನ ಜನ. ಈ ಬಾರಿಯ ತುಮಕೂರು ದಸರಾದಲ್ಲಿ ನೀವೆಂದೂ ಕಂಡಿರದ ಮನರಂಜನೆಯ ಮಹಾಪೂರ. ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯದಶಮಿ ದಿನ ಅದ್ಧೂರಿ ಜಂಬೂ ಸವಾರಿ. ಕುದುರೆ ತಂಡದಿಂದ ಭರ್ಜರಿ ಪರ್ಫಾರ್ಮೆನ್ಸ್, ಕಲಾ ತಂಡಗಳ ಅದ್ಭುತ ಪ್ರದರ್ಶನ, ನಮ್ಮ ತುಮಕೂರಿನ ಪೊಲೀಸ್ ಎನ್ಸಿಸಿ ತಂಡದಿಂದ ಬ್ಯಾಂಡ್, ಇಪ್ಪತ್ತು ಜೋಡಿ ಹಳ್ಳಿ ಕಾರ್ ತಳಿ ಎತ್ತುಗಳು, ಮೂವತ್ತು ವಿಂಟೇಜ್ ಕಾರ್, ಸಾಂಪ್ರದಾಯಿಕ ಉಡುಗೆಯಲ್ಲಿ ನಾಗರಿಕರು ಹಾಗೂ ಅಂಬಾರಿ ಹೊತ್ತ ಸರ್ವಾಲಂಕೃತ ಆನೆಗಳು ಗಜ ಗಾಂಭೀರ್ಯ ನಡಿಯಲ್ಲಿ ತುಮಕೂರಿನ ರಾಜ ಬೀದಿಗಳಲ್ಲಿ ಮೆರವಣಿಗೆ. ಎಪ್ಪತ್ತು ದೇವರುಗಳ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗವಹಿಸಲಿವೆ.
ಎಲ್ರಿಗೂ ನಮಸ್ಕಾರ. ನಾನು ಶುಭಾ ಕಲ್ಯಾಣ್, ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎರಡು ಸಾವಿರ ಇಪ್ಪತ್ತ್ನಾಲ್ಕು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸಚಿವರು ಮತ್ತು ಚುನಾಯಿತ ಪ್ರತಿನಿಧಿಗಳು ನೇತೃತ್ವದಲ್ಲಿ ನಾವು ಈ ನಾಡ ಹಬ್ಬವನ್ನು ಅದ್ಧೂರಿಯಾಗಿ ಸಂಭ್ರಮದಿಂದ ತುಮಕೂರು ಜಿಲ್ಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅಕ್ಟೋಬರ್ ಮೂರರಿಂದ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ. ನಮ್ಮ ಹೈಸ್ಕೂಲ್ ಗ್ರೌಂಡಲ್ಲಿ ಈಗಾಗಲೇ ಪ್ರತಿದಿನ ದೇವಿಗೆ ಒಂದೊಂದು ಅಲಂಕಾರ ಮಾಡಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಾವಿರಾರು ಜನ ದೇವಿಯ ದರ್ಶನ ಕೂಡ ಪಡೀತಾ ಇದ್ದಾರೆ. ಅಕ್ಟೋಬರ್ ಆರನೇ ತಾರೀಕು ನಮಗೆ ಯುವ ದಸರಾ ಪ್ರಾರಂಭ ಆಯಿತು. ಗುಬ್ಬಿ ವೀರಣ್ಣದಲ್ಲಿ ಇಡೀ ಜಿಲ್ಲೆಯಿಂದ ಎಲ್ಲ ಕಲಾ ತಂಡಗಳು ಬಂದು ಅದರಲ್ಲಿ ಭಾಗಿಯಾಗ್ತಿದ್ದಾರೆ. ಬಹಳ ಅದ್ಧೂರಿಯಾಗಿ ಅದು ಕೂಡ ಆಗ್ತಾ ಇದೆ. ಇಡೀ ನಮ್ಮ ತುಮಕೂರು ನಗರ ಎಲೆಕ್ಟ್ರಿಫಿಕೇಷನ್ ಮಾಡಿದ್ವಿ, ಅದನ್ನು ಬಹಳ ಚೆನ್ನಾಗಿ ಬಂದಿದೆ. ವಿಶೇಷವಾಗಿ ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಹನ್ನೊಂದನೇ ತಾರೀಕು ಬೆಳಗ್ಗೆ ಒಂದು ಹತ್ತು ಸಾವಿರ ಜನ ಮ್ಯಾರಥಾನಲ್ಲಿ ಭಾಗಿಯಾಗ್ತಾರೆ. ತದನಂತರ ಕುಸ್ತಿ ಕಾಂಪಿಟೇಷನ್ ಕೂಡ ಹನ್ನೊಂದನೇ ತಾರೀಕಿದೆ. ಎಕ್ಸಿಬಿಷನ್ ಬಹಳ ಚೆನ್ನಾಗಿ ನಾವು ಹೆಚ್ ಎ ಎಲ್ ಕಡೆಯಿಂದ ಎರಡು ಹೆಲಿಕಾಪ್ಟರ್ಸ್ ಫ್ಲೈ ಮಾಡಿ ಬರ್ತಾ ಇದೆ ತುಮಕೂರಿಗೆ. ಒಂದು ತುಮಕೂರು ಯೂನಿವರ್ಸಿಟಿಯಲ್ಲಿ, ಇನ್ನೊಂದು ಒಂದು ಲೈಫ್ ಸೈಜ್ ಮಾಡೆಲ್ ಇರುತ್ತದೆ ಎಕ್ಸಿಬಿಷನಲ್ಲಿ. ಅದಿಲ್ಲದೆ ವಿಂಟೇಜ್ ಕಾರ್ಸ್, ಒಂದು ನಲವತ್ತು ವಿಂಟೇಜ್ ಕಾರ್ಸ್ ಕೂಡ ಎಕ್ಸಿಬಿಷನಲ್ಲಿ ಇರುತ್ತದೆ. ಇಸ್ರೋ ಅವರು ಕೂಡ ಮಾಡೆಲ್ಸನ್ನು ಇಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಪ್ಲಾನಟೋರಿಯಮು ಇಂಥದ ಒಂದು ವಿಶೇಷತೆ ನಮ್ಮ ಎಕ್ಸಿಬಿಷನಲ್ಲಿ, ತುಮಕೂರು ದಸರಾ ಎಕ್ಸಿಬಿಷನಲ್ಲಿ ಇರುತ್ತದೆ. ಇದು ಹನ್ನೊಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದನ್ನು ಉದ್ಘಾಟನೆ ನಾವು ಮಾಡ್ತೀವಿ. ಅವತ್ತು ಸಂಜೆ ಆರೂವರೆ ಗಂಟೆಗೆ ನಮ್ಮ ಗುರು ಕಿರಣ್ ಅವ್ರ ತಂಡದವರು ಮತ್ತು ಕಂಬದ ರಂಗಯ್ಯ ಅವ್ರದ್ದು ಕಾರ್ಯಕ್ರಮ ನಮ್ಮ ಹೈಸ್ಕೂಲ್ ಗ್ರೌಂಡಲ್ಲಿ ಇದೆ. ಇದು ಎಲ್ಲರಿಗೂ ಫ್ರೀ ಎಂಟ್ರಿ ಇದೆ. ಸೊ ತಾವು ಎಲ್ಲರೂ ನಿಮ್ಮ ಫ್ಯಾಮಿಲಿ ಸಮೇತ ಬರಬೇಕು. ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಶಿವರಾಜ್ ಕುಮಾರ್ ಅವರು ಹನ್ನೊಂದನೇ ತಾರೀಕು ಬರ್ತಿದ್ದಾರೆ ತುಮಕೂರು ದಸರಾಗೆ. ಸೊ ಅವರು ಅಭಿಮಾನಿಗಳು ಮತ್ತು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ವಿಶೇಷವಾಗಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ಹನ್ನೆರಡನೇ ತಾರೀಕು ವಿಜಯದಶಮಿ ಅವತ್ತು ಒಂದು ಗಂಟೆಗೆ ನಮ್ಮ ಮೆರವಣಿಗೆ ಪ್ರಾರಂಭ ಆಗುತ್ತದೆ ಟೌನ್ ಹಾಲ್ ಸರ್ಕಲಿಂದ. ಈ ಮೆರವಣಿಗೆಯಲ್ಲಿ ನಾವು ಸುಮಾರು ಒಂದು ಎಪ್ಪತ್ತು ದೇವರು ಮೆರವಣಿಗೆ ಇರುತ್ತದೆ. ಮತ್ತು ಎರಡು ಲಕ್ಷ್ಮಿ ಅಂತ ಹೆಸರಿರುವ ಎರಡು ಯಾನೆಗಳು ಅಂಬಾರಿ ಎಲ್ಲನೂ ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ತು ಕುದುರೆಗಳು ಬರ್ತಾ ಇದೆ. ವಿಶೇಷವಾಗಿ ಆಲ್ಮೋಸ್ಟ್ ಒಂದು three point five to four kilometres long distance ಮೆರವಣಿಗೆ ನಾವು ಮಾಡ್ತಾ ಇದ್ದೀವಿ. ಅವತ್ತು ಸಂಜೆ ಕೂಡ ನಮಗೆ ಕಾರ್ಯಕ್ರಮಗಳು, ಅದರಲ್ಲಿ ವಿಜಯ್ ಪ್ರಕಾಶ್ ಅವರು ಈ ಕಾರ್ಯಕ್ರಮವನ್ನು ಸಂಜೆ ಮಾಡ್ತಿದ್ದಾರೆ. ಅದ ನಂತರ ನಮಗೆ ಡ್ರೋನ್ ಶೋ, ಒಂದು ಮುನ್ನೂರು ಡ್ರೋನ್ಗಳಿಟ್ಟು ಡ್ರೋನ್ ಶೋ ಕೂಡ ಹನ್ನೆರಡನೇ ತಾರೀಕು ಇರುತ್ತದೆ, ಫಾಲೋಡ್ ಬೈ ಫೈರ್ ವರ್ಕ್ಸು. ಇಷ್ಟೆಲ್ಲ ನಾವು ಜಿಲ್ಲಾ ಆಡಳಿತ ಇಂದ ನಾವು ಮಾಡುವುದು. ತುಮಕೂರು ಜನತೆ ಎಲ್ಲರೂ ಬಂದು, ಮೂವತ್ತು ಲಕ್ಷ ಜನನೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಈ ಒಂದು ಆಚರಣೆಯನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ನಾನು ಜಿಲ್ಲಾಡಳಿತ ವತಿಯಿಂದ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಬನ್ನಿ, ನಾವೆಲ್ಲರೂ ದಸರಾವನ್ನು ಆಚರಣೆ ಮಾಡೋಣ.
ನಾಡಹಬ್ಬ ದಸರಾ ಕರ್ನಾಟಕ ರಾಜ್ಯದ ಹೆಗ್ಗುರುತು ಹಾಗೂ ಹೆಮ್ಮೆ. ಅದರ ಭಾಗವಾಗಿ ತುಮಕೂರು ಜಿಲ್ಲೆಯಲ್ಲಿ ಈ ವರ್ಷ ಮೂರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೆ ತುಮಕೂರು ದಸರಾ ಉತ್ಸವವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಹತ್ತು ಹಲವು ವಿಶೇಷಗಳನ್ನು ಒಳಗೊಂಡಂತ ಒಂದು ಹಬ್ಬ ಬಹಳ ಸಂಭ್ರಮಯುತವಾಗಿ ಮನೆ ಮಾತಾಗಿ ಎಲ್ಲ ನಾಗರಿಕರು ಸೇರಿ ಆಡಳಿತ ವರ್ಗ, ಜನಪ್ರತಿನಿಧಿಗಳು ಎಲ್ಲರ ನೇತೃತ್ವವನ್ನು, ಸಾಮೂಹಿಕ ನೇತೃತ್ವದಲ್ಲಿ ಈ ಒಂದು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ದಸರಾ ಉತ್ಸವದಲ್ಲಿ ಮೂರನೇ ತಾರೀಕಿನಿಂದ ವಿದ್ಯುಕ್ತವಾಗಿ ಧಾರ್ಮಿಕ ಆಚರಣೆಗಳಿಗೆ ಚಾಲನೆಯನ್ನು ಕೊಡೋದ್ರ ಮೂಲಕ ಒಂಬತ್ತು ದಿನಗಳ ಕಾಲ ನವರಾತ್ರಿ ಉತ್ಸವ, ನವದುರ್ಗಾ ಉತ್ಸವದ ಮೂಲಕ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅದರ ಮುಂದುವರೆದು ಅದರ ಮುಂದುವರೆದ ಭಾಗವಾಗಿ ದಸರಾ ಆಚರಣೆ ನಿರಂತರವಾಗಿ ಸಾಂಸ್ಕೃತಿಕ, ಕಲೆ, ಸಾಹಿತ್ಯ ಎಲ್ಲ ಪ್ರಕಾರಗಳನ್ನು ಒಳಗೊಂಡಂತ ಒಂದು ವಿಜೃಂಭಣೆಯಾದ ಆಚರಣೆ ಆಗಲಿದೆ. ವಿಶೇಷ ಆಚರಣೆಗಳು ಈ ಒಂದು ದಸರಾ ಉತ್ಸವದಲ್ಲಿ ನಾನಾಗಲೇ ಹೇಳಿದಂತೆ ಧಾರ್ಮಿಕ ಉತ್ಸವ ಮೂರನೇ ತಾರೀಕಾದ್ರೆ ಆರನೇ ತಾರೀಕಿನಂದು ಯುವ ದಸರಾ, ಯುವ ಸಂಭ್ರಮ, ದಸರಾ ಯುವ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಸುಮಾರು ಆರು ದಿನಗಳ ಕಾಲ ನಿರಂತರವಾಗಿ ಗುಬ್ಬಿ ವೀರಣ್ಣ ಕಲಾ ಮಂದಿರದಲ್ಲಿ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ವೇದಿಕೆಯಲ್ಲಿ ನಾವು ನಿತ್ಯ ಆರರಿಂದ ಏಳು ತಂಡಗಳು ತಮ್ಮ ಸಾಂಸ್ಕೃತಿಕ ಕಲೆಯನ್ನು ಪ್ರದರ್ಶನ ಮಾಡಲಿವೆ. ಅದಾದ ಮೇಲೆ ಅತ್ಯಂತ ವೈಶಿಷ್ಟ್ಯಪೂರ್ಣವಾದಂಥ ದೀಪಾಲಂಕಾರಕ್ಕೆ ಚಾಲನೆ ಸಿಗಲಿದೆ. ಇಡೀ ನಗರದ ಎಲ್ಲ ಬೀದಿಗಳನ್ನು, ಎಲ್ಲ ವೃತ್ತಗಳನ್ನು ವಿಶೇಷವಾಗಿ ದೀಪಾಲಂಕಾರ ಮಾಡುವಂಥ ಒಂದು ವಿಷಯಕ್ಕೂ ಕೂಡ, ಒಂದು ಚಟುವಟಿಕೆ ಕೂಡ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಸೊ ಈ ರೀತಿ ಆರನೇ ತಾರೀಕು ಒಂದು ವೈಶಿಷ್ಟ್ಯ ಆದರೆ, ಹನ್ನೊಂದನೇ ತಾರೀಕು ಅತ್ಯಂತ ಸಡಗರ ಸಂಭ್ರಮದ ಒಂದು ವೇದಿಕೆ ನಮ್ಮ ದಸರಾ ಉತ್ಸವದ ವೇದಿಕೆ ಆಗಲಿದೆ. ಖ್ಯಾತ ಚಲನಚಿತ್ರ ನಟರಾದ ಶಿವರಾಜ್ ಕುಮಾರ್ ಅವರು ಅವರು ಕೂಡ ಮುಖ್ಯ ಅತಿಥಿಯಾಗಿ ಆ ಒಂದು ವೇದಿಕೆಗೆ ಆಗಮಿಸಲಿದ್ದಾರೆ. ಗುರುಕಿರಣ್ ಮತ್ತೆ ನಂತರದ ದಿನದಲ್ಲಿ ವಿಜಯ್ ಪ್ರಕಾಶ್ ಹಾಗೂ ಇಲ್ಲಿನ ಸ್ಥಳೀಯ ರಾಷ್ಟ್ರಮಟ್ಟದ ಕಲಾವಿದರು ಎಲ್ಲರೂ ಸೇರಿ ನಿತ್ಯ ಸಾಂಸ್ಕೃತಿಕ ರಸದೌತಣವನ್ನು ಮಾಡಲಿದ್ದಾರೆ. ಅದರ ಜೊತೆಗೆ ಜ್ಞಾನದ ವೈಭವದ ಭಾಗವಾಗಿ ವಸ್ತು ಪ್ರದರ್ಶನ, ಅತ್ಯಂತ ಆಕರ್ಷಕ ವಸ್ತು ಪ್ರದರ್ಶನ, ಎಚ್ ಎ ಎಲ್, ಇಸ್ರೋ, ನಮ್ಮ ಎಲ್ಲ ಇಲಾಖೆಗಳು ಹಾಗೂ ವಿಂಟೇಜ್ ಕಾರ್ಗಳು, ಈ ರೀತಿ ಅನೇಕ ವೈಶಿಷ್ಟ್ಯಪೂರ್ಣವಾದಂಥ ವಸ್ತುಗಳನ್ನು ಜೋಡಿಸಿ ಗೊಂಬೆಗಳ ಪ್ರದರ್ಶನ ಈ ರೀತಿ ಮಾಡಿ ಒಂದು ಕಲಾ ಪ್ರದರ್ಶನವನ್ನು ಕೂಡ, ವಸ್ತು ಪ್ರದರ್ಶನವನ್ನು ಕೂಡ ನಾವು ಏರ್ಪಡಿಸಿದ್ದೇವೆ. ವಿಶಿಷ್ಟವಾದಂಥ ಆಹಾರ ಮೇಳ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಹಾಗೂ ನಮ್ಮ ಜೂನಿಯರ್ ಕಾಲೇಜ್ ಮೈದಾನ ಏನು ಪ್ರಮುಖ ವೇದಿಕೆ ಇದೆ, ಅಲ್ಲೂ ಕೂಡ ಎರಡೂ ಕಡೆಗಳಲ್ಲಿ ಆಹಾರ ಮೇಳವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಸುಮಾರು ಐವತ್ತಕ್ಕೂ ಹೆಚ್ಚು ಆಹಾರ ಮೇಳಗಳಲ್ಲಿ ಭಾಗಿಗಳಾಗ್ತಕ್ಕಂಥ ಪ್ರತಿಷ್ಠಿತವಾದಂಥ ಖಾದ್ಯ ಆಹಾರಗಳನ್ನು ತಯಾರು ಮಾಡುವಂಥ ಒಂದು ಇವರು ಕೂಡ ಅವರು ಕೂಡ ನಮ್ಮ ಈ ಒಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಹತ್ತು ಹಲವು ವೈಶಿಷ್ಟ್ಯಗಳಿಂದ ಕೂಡಿದ ಈ ನಾಡಹಬ್ಬ ಅನೇಕ ವಿಶೇಷತೆಗಳನ್ನು ಒಳಗೊಂಡಿದೆ. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ, ತುಮಕೂರು ಮಹಾನಗರದಲ್ಲಿ ಪ್ರತಿ ವಾರ್ಡ್ನಲ್ಲಿ ಪ್ರತಿ ಜನವಸತಿ ಪ್ರದೇಶಕ್ಕೂ ಕೂಡ ಇದರ ಸಂದೇಶ ಹೋಗಬೇಕು. ತಾವೆಲ್ಲ ಸಕ್ರಿಯವಾಗಿ ಈ ಒಂದು ಆಚರಣೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಎಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ತಾ, ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಕೇಂದ್ರ ಸಚಿವರು, ಸಹಕಾರ ಸಚಿವರು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಹಾಗೂ ಎಲ್ಲ ಅಧಿಕಾರಿ ಮಿತ್ರರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಹೀಗೆ ಎಲ್ಲರ ಸರ್ವರ ನೇತೃತ್ವದಲ್ಲಿ ಸಾಮೂಹಿಕ ಶಕ್ತಿಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳು ಹಾಗೂ ಆಹ್ವಾನವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ತುಮಕೂರು ಜಿಲ್ಲೆಯಲ್ಲಿ ಮೊದಲನೇ ಬಾರಿ ದಸರಾ ಹಬ್ಬವನ್ನು ಸರ್ಕಾರ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಮೂರನೇ ತಾರೀಕಿನ ಏನು ಇನಾಗ್ರೇಷನ್ ಆಗಿದೆ ಮಾನ್ಯ ಗೃಹ ಸಚಿವರಿಂದ. ಮೂರನೇ ತಾರೀಕಿನಿಂದ ಟ್ವೆಲ್ತ್ ತನಕ ನವರಾತ್ರಿ ಮತ್ತು ದಸರಾ ಒಂದು ಅದ್ದೂರಿಯಾಗಿ ನಡೆಸಲಾಗುತ್ತಾ ಇದೆ. ಮುಖ್ಯವಾಗಿ ಲೆವೆಂತ್ ಅಂಡ್ ಟ್ವೆಲ್ತ್ ಬಹಳಷ್ಟು ಕಲ್ಚರಲ್ ಆಕ್ಟಿವಿಟೀಸ್ ಮತ್ತು ಸೆಲೆಬ್ರಿಟೀಸ್ ಬಂದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಅಂಡ್ ಜೊತೆಗೆ ಎಕ್ಸಿಬಿಷನ್ ಅಲ್ಲಿ ಎಚ್ ಎ ಎಲ್ ಇಂದ ಹೆಲಿಕಾಪ್ಟರ್ಸ್, ಇಸ್ರೋ ಇಂದ models and vintage cars and ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇಂದ ಒಂದು ಒಳ್ಳೆ ಕ್ವಾಲಿಟಿ ಆಗಿರುವಂಥ ಎಕ್ಸಿಬಿಷನ್ಸ್ ಅಂಡ್ ಜೊತೆಗೆ ಫುಡ್ ಕೋರ್ಟ್ಸ್, ಲೈಟಿಂಗ್ಸ್ ಇವೆಲ್ಲ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ತಾವೆಲ್ಲ ಬಂದು ವಿಚ್ಛೇದಿಸಿ ಬಂದು ವಿಚ್ ನೋಡಿ ಎಲ್ಲ ಒಂದು ಸಕ್ಸಸ್ ಮಾಡಬೇಕು ಅಂತ ತಿಳ್ಕೊಳ್ತಾ ಎಲ್ಲರನ್ನೂ ಸ್ವಾಗತಿಸುತ್ತಾ ಎಲ್ಲರಿಗೂ ದಸರಾ ಶುಭಾಕಾಂಕ್ಷೆಗಳು ತಿಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ದಸರಾ ಹಬ್ಬದ ಶುಭಾಶಯಗಳು. ತುಮಕೂರು ಜಿಲ್ಲೆಯ ಎಲ್ಲರೂ ಬಂದು ತುಮಕೂರು ದಸರಾ ಉತ್ಸವದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ ಎಲ್ಲರೂ ಕೇಳ್ಕೊಳ್ತೀವಿ. ಇವತ್ತು ಆರನೇ ದಿನಕ್ಕೆ ಕಾಲಿಟ್ಟಿರುವ ತುಮಕೂರು ದಸರಾ ಉತ್ಸವ ವಿಜೃಂಭಣೆಯಾಗಿ ಹನ್ನೆರಡನೇ ತಾರೀಕು, ಅಕ್ಟೋಬರ್ ಹನ್ನೊಂದನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕರಂದು ರಾಜ್ಯದ ಎಲ್ಲ ಬೇರೆ ಬೇರೆ ಆರ್ಟಿಸ್ಟ್ಗಳು, ಸಿಂಗರ್ಸ್ಗಳು, ಹೀರೋಸ್ ಅವರೆಲ್ಲರೂ ಬರ್ತಾ ಇದ್ದಾರೆ. ಶಿವರಾಜ್ ಕುಮಾರ್ ಸರ್ ಅವರು ಬರ್ತಾ ಇದ್ದಾರೆ, ಮತ್ತು ನಮ್ಮ ವಿಜಯ್ ಪ್ರಕಾಶ್ ಅವ್ರು ಬರ್ತಾ ಇದ್ದಾರೆ, ಗುರುಕಿರಣ್ ಅವ್ರು ಬರ್ತಿದ್ದಾರೆ, ನಮ್ಮ ತುಮಕೂರು ಜಿಲ್ಲೆಯ ಕಂಬದ ರಂಗಯ್ಯ ಅವರು ಬರ್ತಾ ಇದ್ದಾರೆ. ಈ ರೀತಿಯಾಗಿ ಹಲವಾರು ಬಂದು ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಸಹ ಹೈಸ್ಕೂಲ್ ಫೀಲ್ಡ್ ಸಂಜೆ ಐದು ಗಂಟೆಗೆ ಶುರು ಆಗುತ್ತೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಮತ್ತು ಹನ್ನೊಂದನೇ ತಾರೀಕು ಮ್ಯಾರಥಾನ್ ಮುಖಾಂತರ ಈ ಎರಡು ದಿನಕ್ಕೆ ಚಾಲನೆಯನ್ನು ನೀಡಲಾಗುತ್ತದೆ. ಹನ್ನೆರಡನೇ ತಾರೀಕು ನಮ್ಮ ಜಂಬೂ ಸವಾರಿ ಇರುತ್ತೆ. ಮೊದಲನೇ ಬಾರಿಗೆ ತುಮಕೂರು ಇತಿಹಾಸದಲ್ಲಿಯೇ ಜಂಬೂ ಸವಾರಿಯನ್ನು ನಮ್ಮ ಟೌನ್ ಹಾಲ್ ಸರ್ಕಲ್ನಿಂದ ಅಮ್ಮನಿಕೆರೆ ಮತ್ತು ಎಸ್ ಎಸ್ ಸರ್ಕಲ್ಲಿಂದ ಬಂದು ವಾಪಸ್ ನಮ್ಮ ಹೈಸ್ಕೂಲ್ ಫೀಲ್ಡಿಗೆ ಬರುತ್ತೆ. ಈ ಜಂಬೂ ಸವಾರಿಯಲ್ಲಿ ಇಬ್ಬರು ಲಕ್ಷ್ಮಿ ಆನೆಗಳು, ಒಂದು ನಮ್ಮ ತುಮಕೂರು ನಗರದ ಮತ್ತು ಇನ್ನೊಂದು ನುಣುವೆಕೆರೆ, ಈ ಗಜಲಕ್ಷ್ಮಿಗಳು ಈ ಜಂಬೂ ಸವಾರಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ವಿಂಟೇಜ್ ಕಾರ್ಸ್ ಇರುತ್ತೆ. ಮತ್ತೆ ನಮ್ಮ ಎಕ್ಸಿಬಿಷನ್ ಅಲ್ಲಿ ಇಸ್ರೋ ಕಡೆಯಿಂದ, ಎಚ್ ಎಲ್ ಕಡೆಯಿಂದ, ನೆಹರು ಪ್ಲಾನೆಟೋರಿಯಂ ಕಡೆಯಿಂದ, ಮತ್ತೆ ಚನ್ನಪಟ್ಟಣ ಗೊಂಬೆಗಳು ಮತ್ತು ನಮ್ಮ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನ ಸ್ಟಾಲ್ಸ್ಗಳು, ವಿವಿಧ ಫುಡ್ ಸ್ಟಾಲ್ಸ್ಗಳು, ನಮ್ಮ ಬೆಂಗಳೂರಿನಿಂದ ಸಹ ಸ್ಟಾಲ್ಸ್ಗಳು ಬರ್ತಾ ಇದ್ದಾರೆ. ತಾವೆಲ್ಲರೂ ಬಂದು ಭಾಗವಹಿಸಬೇಕು, ಇದನ್ನು ಆನಂದಿಸಬೇಕು. ತಮ್ಮ ಪಾತ್ರ ಇದರಲ್ಲಿ ತುಂಬ ಮುಖ್ಯವಾಗಿರುತ್ತದೆ. ತಾವೆಲ್ಲರೂ ದಯವಿಟ್ಟು ತುಮಕೂರು ದಸರಾ ಉತ್ಸವಕ್ಕೆ ಬನ್ನಿ, ವಿಜೃಂಭಣೆಯಿಂದ ಆಚರಿಸೋಣ. ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.